ರಾಮ್ ನನ್ನ ಮುತ್ತಿನ ಮಗುವೆ ಜೀವನದಲ್ಲಿ ಯಾವುದು ಸಂಪೂರ್ಣವಾಗಿ ನಿನ್ನ ನಿಯಂತ್ರಣದಲ್ಲಿ ಇಲ್ಲದಿರುವಾಗ ಅತಿಯಾಗಿ ಯೋಚಿಸುವುದು ಏಕೆ ನನ್ನ ನಾಮಸ್ಮರಣೆಯನ್ನು ಮಾಡಿಕೊಂಡು ಯಾರು ಏನೇ ಪ್ರಯತ್ನಪಟ್ಟರು ಕೆಟ್ಟ ಉದ್ದೇಶದಿಂದ ನಿನ್ನ ಹತ್ತಿರ ಬರಲು ನಾನು ಬಿಡುವುದಿಲ್ಲ ನಿನ್ನ ರಕ್ಷಣೆಗೆ ನಾನೇ ಇರುವಾಗ ಯಾವುದಕ್ಕೂ ಹೆದರಬೇಡ ನೀನು ಸುರಕ್ಷಿತವಾಗಿರುವೆ ನನ್ನ ರಕ್ಷಣೆಯಲ್ಲಿರುವೆ ಎಂದು ದೃಢವಾಗಿ ನಂಬು ಧೈರ್ಯವಾಗಿ ಬಲಶಾಲಿಯಾಗಿ ಆನಂದದಿಂದರೆ ನಿನ್ನ ಕುಟುಂಬದವರು ಅದನ್ನು ನೋಡಿ ಧೈರ್ಯವಾಗಿ ಸಂತೋಷವಾಗಿರುತ್ತಾರೆ ನಿನ್ನ ಜೀವನ ಕೇವಲ ನಿನ್ನದಲ್ಲ ನಿನ್ನ ಮೇಲೆ ಪ್ರೀತಿಯನ್ನು ಹೊಂದಿರುವವರು ನಿನಗೋಸ್ಕರವೇ ಇರುವವರಿಗೂ ಸೇರಿತ್ತು ಅವರ ಪ್ರೀತಿಯಿಂದ ನಿನಗೆ ಪ್ರೇರಣೆ ಇರಲಿ ಒಳ್ಳೆಯ ಜನರು ನಿನ್ನ ಜೀವನದಲ್ಲಿ ಇದ್ದೇ ಇರುತ್ತಾರೆ ಚಿಕ್ಕವರೋ ದೊಡ್ಡವರೋ ನಿನ್ನ ಹಿತಕ್ಕಾಗಿ ಹೇಳುವ ಮಾತು ಯಾರಿಂದಲೇ ಬರಲಿ ನಿನ್ನ ಒಳ್ಳೆಯದಕ್ಕಾಗಿ ಎಂದಿದ್ದರೆ ಆ ಮಾತಿಗೆ ಗಮನವನ್ನು ನೀಡು ಸಂತೋಷವಾಗಿರು ಚಿಂತೆಯನ್ನು ಬಿಡು ನೀನು ಕಾದುಕೊಂಡಿರುವ ಸಮಯ ನನ್ನ ಕೆಲಸದ ಸಮಯವೆಂದು ನಂಬು ನಾನು ನಿನ್ನ ಕುಟುಂಬದ ಒಬ್ಬ ಸದಸ್ಯನಾಗಿದ್ದೇನೆ ನಿನ್ನ ಜೊತೆಯೇ ಇರುವ ಗೆಳೆಯನಾಗಿದ್ದೇನೆ ನಿನಗೆ ಮಾರ್ಗದರ್ಶನ ನೀಡುವ ಗುರುವಾಗಿದ್ದೇನೆ ನೀನು ಮಾಡುವ ಎಲ್ಲ ಕಾರ್ಯಗಳಲ್ಲಿ ನಾನಿದ್ದೇನೆ ಧೈರ್ಯವಾಗಿರು ನಿನಗೆ ಎಲ್ಲ ಶುಭವೇ ಜಯ ಸಾಯಿರಾಮ್